ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ದೇಹದ ಭಾರ ಹೆಚ್ಚಾಗೋದ್ರ ಬಗ್ಗೆ ಭಾಳ ಮಾತಾಡಕತ್ತಿ. ಸಣ್ಣ ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ವಯಸ್ಸಿನವರೆಗೂ, 40-50 ವಯಸ್ಸಿನವರೆಗೂ ಇವತ್ತು ನಾವು ಬೊಜ್ಜುತನವನ್ನ ನೋಡ್ತಾ ಇದ್ದೀವಿ. ದೇಹದ ಭಾರ ಹೆಚ್ಚಿಗೆ ಆಕ್ಕತಿ ಎಲ್ಲರದು. ಎಲ್ಲರೂ ದೇಹ ಭಾರ ಇವತ್ತು ಕಡಿಮೆ ಮಾಡ್ಕೊಳ್ಬೇಕಾಗ್ಯದ. ಈ ಗ್ರಾಮೀಣ ಪ್ರದೇಶ, ಹಳ್ಳಿ ಮತ್ತು ನಗರ ಅಂತ ಏನು ವ್ಯತ್ಯಾಸ ಇಲ್ಲ. ಈಗ ಎಲ್ಲ ಕಡೆಗೆ ಅದು ಏನು ಗೊತ್ತಿಲ್ಲ, ತುಂಬಾ ಜನರು ತುಂಬಾ ರೀತಿಯಿಂದ ತಿಂತಿದವರು ಅಥವಾ ಏನಾಗ್ತಿದೆಯೋ, ಆಹಾರದಲ್ಲಿ ವ್ಯತ್ಯಾಸ ಆಗ್ತಿದೆಯೋ ಗೊತ್ತಿಲ್ಲ, ದೇಹ ಭಾರ ಮಾತ್ರ ಹೆಚ್ಚಾಕತ್ತು. ದಡೂತಿಗಳಾಗಕತ್ತಾರ ಎಲ್ಲರೂ. ಎಲ್ಲರೂ ಹೊಟ್ಟೆಯನ್ನ ಗಳಿಸ್ತಾ ಇದಾರೆ. ಇಲ್ಲಿ ಹೊಟ್ಟೆಗಾಗಿ ಬದುಕ್ಬೇಕಾಗ್ಯದ, ಆದ್ರೆ ಹೊಟ್ಟೆನೇ ಒಂದು ಬದುಕಾಗಕತ್ತದ. ಗೇಣು ಬಟ್ಟೆ ಅಲ್ಲ, ಇನ್ನೊಂದ್ ಎರಡು ಗೇಣು ಬಟ್ಟೆಗಾಗಿ ಬದುಕ್ಬೇಕಾಗ್ಯದ. ಯಾಕಂದ್ರೆ ಈ ಗೇಣು ಬಟ್ಟೆದ ದಡುತಿ ಆದ ನಂತರ ಸ್ವಲ್ಪ ಬಟ್ಟೆ ಸಾಕಾಗೋದಿಲ್ಲ. ಬಟ್ಟೆನೂ large, extra large, double extra large ಈ ರೀತಿ ಬಟ್ಟೆಗಳು ಕೂಡ ನಾವು ಹುಡುಕ್ತಾ ಇದ್ದೇವೆ. ನಮ್ಮ ಪರಿಸ್ಥಿತಿ ನೋಡ್ರಿ ಹೆಂಗ್ ಬಂದದಂದ್ರ, ಸ್ಮಾಲ್ ಎಸ್ ಇತ್ತು, ಆಮೇಲೆ ಎಮ್ ಆಯ್ತು, ಮೀಡಿಯಮ್ ಬಂದೆವು, ಆನಂತರ ಎಲ್ ಆಯ್ತು, ಲಾರ್ಜ್, ಇನ್ XL ಬಂದು ಎಕ್ಸ್ಟ್ರಾ ಲಾರ್ಜು, ಇನ್ XXL, extra extra large ಬಂದೀವಿ. ಬಟ್ಟೆ ಅಳತೆ ಹಂಗೆ ಹೆಚ್ಚಿಗೆ ಹಾಕೊಂತ ಹೊಂಟಾವ. ಯಾಕೆ ಹೆಚ್ಚಿಗೆ ಹಾಕೊಂತ ಅಂದ್ರೆ ದೇಹದ ಮಿತಿ ಮೀರಿದ ಬೆಳವಣಿಗೆ ಅಂತ. ಇಲ್ಲಿ ದೇಹದ ಬೊಜ್ಜು ಮನುಷ್ಯನ ಮನಸ್ಸಿನ ಆರೋಗ್ಯದ ಮೇಲೂ ಕೂಡ ಸಾಕಷ್ಟು ಪರಿಣಾಮ ಬೀರ್ತದೆ. ಮನುಷ್ಯನ ಜೀವನ ಶೈಲಿಯಿಂದ ದೇಹದ ಬೊಜ್ಜು ಬರ್ತದೆ ಅಂತೇಳಿ ನಾವು ಅನ್ಕೊಂತೀವಿ. ಆದ್ರೆ ನಾನು ಕಂಡಂತೆ ಅದೆಷ್ಟು ದುಡಿಮೆ ಮಾಡುವವರಲ್ಲೂ ಕೂಡ ಇವತ್ತು ಬೊಜ್ಜು ಕಾಣ್ತಾ ಇದ್ದೀವಿ. ಅವರಲ್ಲಿ ಕೂಡ ಸಾಕಷ್ಟು ಬೊಜ್ಜಿದೆ. ಬಾಲ್ಯದಿಂದಲೂ ಒಂದು ಈ ಅಥವಾ ವಂಶವಾಹಿಗಳಿಂದಲೋ ಅಥವಾ ಆಹಾರದ ವ್ಯತ್ಯಾಸದಿಂದಲೋ ಅಥವಾ ಕ್ರಿಯಾಶೀಲತೆಯ ಹೀನತೆಯಿಂದಲೋ ಅಂತ ಏನೂ ಗೊತ್ತಾಗ್ತಾ ಇಲ್ಲ. ಬೊಜ್ಜು ಮಾತ್ರ ಎಲ್ಲರಿಗೆ ಕಾಡಕತ್ತು. ಬಟ್ಟಿ ಎಲ್ಲರ ಸಂಪತ್ತು ಆಗಕತ್ತದ್ದು.
ಈ ದೇಹದ ಭಾರ ಇಳಿಸೋ ಸಲುವಾಗಿ ನಾವು ಅದು ಇದು ಪ್ರಯತ್ನ ಮಾಡ್ತೀವಿ. ಅಲ್ಲಿ ಹೋಗ್ತೀವಿ, ಇಲ್ಲಿ ಹೋಗ್ತೀವಿ, ಜಿಮ್ಮಿಗೆ ಹೋಗ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ. ಆದ್ರ ದೇಹದ ಭಾರದಕ್ಕಿಂತಲೂ ಮನಸ್ಸಿನ ಭಾರ ಮೊದಲು ಇಳಿಸ್ಕೋಬೇಕು. ಮನಸ್ಸಿನ ಭಾರ ಇಳಿಸುವ ಸಲುವಾಗಿ ನಾವು ವಿಚಾರ ಮಾಡ್ಬೇಕು. ಯಾವಾಗ ಮನಸ್ಸಿನ ಭಾರ ಇಳಿಸ್ಕೊಂತೀವಿ, ಅವಾಗ ದೇಹದ ಭಾರ ತಾನೇ ಇಳಿಯಕ್ಕೆ ಶುರು ಆಗ್ತದೆ. ಮನದ ಮೇಲೆ ಮೊದಲು ನಿಯಂತ್ರಣ ನಾವು ತಗೋಬೇಕು. ಮನಸ್ಸಿನಾಗ ಅದೆಷ್ಟೋ ಭಾರಗಳು ಹೊತ್ಕೊಂಡು ಕುಂತೀವಿ, ಓಡ್ಯಾಡಕತ್ತೀವಿ. ಎಲ್ಲರ ಮುಖದ ಮೇಲೆ ನಗುನ್ಕಿಂತಲೂ ನೋವಿನ ನಲಿವು ಜಾಸ್ತಿ ಕಾಣಕತ್ತದ. ನಗುವಿನ ನಲಿವಿಲ್ಲ, ನೋವಿನ ನಲಿವ. ಎಲ್ಲರಲ್ಲಿ ಕೂಡ ಮುಖದ ಮೇಲೆ ಏನೋ ಒಂದು ಒತ್ತಡದ ಛಾಯೆ ಆವರಿಸ್ಕೊಂಡ. ಇವತ್ತು ಆರಾಮಾಗಿ ಬದುಕುವಂತ, ಆರಾಮಾಗಿ ಎಲ್ಲವನ್ನ ಅನುಭವಿಸುವಂತ ಮನಸ್ಥಿತಿ ನಾವು ಕಳ್ಕೊಂಡು ದೂರ ಆಗಕತ್ತಿ. ಮನಸ್ಸಿನಲ್ಲಿ ಏನೋ ಭಾರ, ಎಲ್ಲರ ಮನಸ್ಸಿನಾಗೂ ಭಾರನೇ ಅದಾವ. ಏನೋ ಒಂದು ದುಃಖ ಅದ, ಏನೋ ಒಂದು ಬೇಸರ ಅದ, ಏನೋ ಒಂದು ತೊಂದರೆ ಅದ, ಏನೋ ಒಂದು ಚಿಂತೆ, ಕೊರಗು ಮನಸ್ಸಿನಾಗ ಹಂಗೆ ಕಡಿಯಾಕತ್ತದ. ಅದಕ್ಕ ನಾವು ದೇಹದ ಭಾರಕ್ಕಿಂತ ಮನಸ್ಸಿನ ಭಾರ ಕಡಿಮೆ ಮಾಡ್ಕೊಕ್ ನೋಡಬೇಕು. ಮನಸ್ಸಿನ ಭಾರ ಕಡಿಮೆ ಆಯ್ತು ಅಂತಂದ್ರ ಮನಸ್ಸಿನ ಮೇಲೆ ಒಂದು ನಿಯಂತ್ರಣ ಬರಕ್ ಶುರು ಆಗ್ತದ. ಬದುಕಿನಾಗ ಒಂದಿಷ್ಟು ಆನಂದ ಕಾಣಕ್ ಶುರು ಆಗ್ತದ. ಬದುಕಿನಾಗ ನೆಮ್ಮದಿ ಕಾಣಕ್ ಶುರು ಆಗ್ತದ. ಆ ನೆಮ್ಮದಿ ಇತ್ತು ಅಂತಂದ್ರ ಅಲ್ಲಿ ದೇಹದ ಭಾರ ಕಡಿಮೆ ಮಾಡಕ್ ನಾವು ಮನಸ್ಸನ್ನು ಆಯುಧವಾಗಿ ಮಾಡ್ಕೋಕ್ ಸಾಧ್ಯ ಅದ. ಯಾಕಂದ್ರ ನಮ್ಮ ಎಲ್ಲವೂ ನಿಯಂತ್ರಿಸುವುದೇ ಮನಸ್ಸಿನಿಂದ. ಆ ಮನಸ್ಸೇ ನಮ್ಮ ನಿಯಂತ್ರಣಕ್ಕೆ ತಗೊಂಡೇವಂದ್ರೆ ಎಲ್ಲವೂ ನಮ್ಮ ನಿಯಂತ್ರಣಕ್ಕೆ ಬರ್ತದೆ. ಯಾವ್ದು ಎಷ್ಟು ತಿನ್ಬೇಕು, ಯಾವ್ದು ಎಷ್ಟು ಬಿಡ್ಬೇಕು, ಎಷ್ಟಕ್ಕೆ ನಾವು ವಾಕಿಂಗ್ ಹೋಗ್ಬೇಕು, ಯಾವ ರೀತಿ ನಾವು ಕೆಲಸ ಮಾಡ್ಬೇಕು, ಎಷ್ಟು ನಡೆದಾಡ್ಬೇಕು, ಎಷ್ಟು ಮೈ ಬಗ್ಗಿಸಿ ದುಡಿಬೇಕು, ಎಲ್ಲವೂ ನಾವು ಹೇಳ್ದಂಗೆ ಶುರು ಆಗ್ತದ. ಆವಾಗ ನೋಡ್ ಮೈ ಬೊಜ್ಜುನು ಇಳಿತದ, ಎಲ್ಲನೂ. ಅದಕ್ಕೆ ಮನಸ್ಸಿನ ಭಾರವನ್ನ ಇಳಿಸಿ ಮನಸ್ಸು ಹಗುರ ಮಾಡ್ಕೊಂಡೇವಂದ್ರೆ ದೇಹ ತಾನೇ ಹಗುರ ಆಗಿ ಹೋಗ್ತದ. ದೇಹ ಹಗುರ ಆಗ್ತದ ತಾನೇ. ಕೆಲವೊಂದ್ ಸಾರಿ ನಾವು ಚಿಂತೆಗೆ ಭಾಳ ತಿಂತಿರ್ತೀವಿ, ಹಂಗ ಆಗ್ತದ. ಯಾವುದೋ ಒತ್ತಡದಾಗ ತಿನ್ಕತ್ತೀವಿ, ಅದನ್ನು ಸತ್ಯ ಅದ. ಯಾಕಂದ್ರ ಅಲ್ಲಿ ಹೊರಗಕ್ಕಾಗಲ್ಲ, ಇಲ್ಲಿ ತಿನ್ನುವುದ್ರ ಮೂಲಕ ನಮ್ಮ ಒತ್ತಡವನ್ನ ನಾವು ಕಳ್ಕೊಕ್ ಶುರು ಮಾಡ್ತೀವಿ. ಅದಕ್ಕೂ ಕೂಡ ದೇಹದ ಭಾರ ಹೆಚ್ಚಾಗ್ತದ. ಈ ಮನಸ್ಸಿನ ಭಾರ ಕಡಿಮೆ ಮಾಡ್ಕೋಬೇಕಂದ್ರ ಏನಿರ್ಬೇಕಂದ್ರೆ ತಲೆಯಲ್ಲಿ ಬುದ್ಧಿ ಇರ್ಬೇಕು, ಮನಸ್ಸಲ್ಲಿ ಶುದ್ಧಿ ಇರ್ಬೇಕು. ಎರಡೂ ಇದ್ದು ಅಂದ್ರ ಮನಸ್ಸು ನ ಭಾರ ಕಡಿಮೆ ಆಗ್ತದ. ತಲೆಯಲ್ಲಿ ಬುದ್ಧಿ ಇರ್ಬೇಕು, ಮನಸ್ಸಲ್ಲಿ ಶುದ್ಧಿ ಇರ್ಬೇಕು, ಇವೆರಡೂ ಇರ್ಬೇಕು ಜೊತೆಗೆ. ಇವೆರಡೂ ಇದ್ದು ಅಂದ್ರ ಯಾವುದೂ ಏನು ಬೇಕಾಗೋದಿಲ್ಲ, ಮನಸ್ಸಿನ ಭಾರ ತಾನೇ ಕಡಿಮೆ ಆಗಿ ಹೋಗ್ತದ. ಮೊದ್ಲ ನಮ್ಮ ದೇಹ ತಲೆಯಲ್ಲಿನ ಬುದ್ಧಿ ಶುದ್ಧಿ ಮಾಡ್ಕೋಬೇಕು, ಶುದ್ಧವಾಗಿ ಮಾಡ್ಕೊಳ್ಬೇಕು, ಮನಸ್ಸನ್ನ ಶುದ್ಧವಾಗಿ ಮಾಡ್ಕೋಬೇಕು. ತಲೆಯನ್ನ ಬುದ್ಧಿ ಅದು ಚುರುಕಾಗಿರ್ಬೇಕು. ಯಾವ ಸರಿ ಯಾವ ತಪ್ಪು ಅನ್ನೋದು ಸರಿಯಾಗಿ ನಿರ್ಣಯ ಮಾಡಬೇಕು. ಮನಸ್ಸಲ್ಲಿ ಶುದ್ಧ ಇತ್ತು ಅಂದ್ರೆ ಕಪಟ, ವಂಚನೆ, ಮೋಸಗಳು ಇವ್ಯಾವು ಇರ್ಲಿಲ್ಲ, ಸ್ವಾರ್ಥ ಇರ್ಲಿಲ್ಲ ಅಂದ್ರೆ ಅವಾಗ ಮನಸ್ಸು ಹಗುರಾಗ್ ಕುಂತದ, ಮನಸ್ಸಿನ ಭಾರ ಕಡಿಮೆ ಕುಂತದ. ಇವೆರಡು ಸಾಧಿಸ್ಬೇಕಾಗ್ತದ ನಾವು. ತಲೆಯಲ್ಲಿ ಬುದ್ಧಿನೂ ಚೆನ್ನಾಗಿ ಸಾಧಿಸ್ಬೇಕು, ಮನಸ್ಸಲ್ಲಿ ಶುದ್ಧಿನೂ ಸಾಧಿಸ್ಬೇಕು. ಸಾಧಿಸ್ತೇವೆ ಅಂದ್ರೆ ಮನಸ್ಸು ಹಗುರ ಮಾಡ್ಕೋಕ್ ಸಾಧ್ಯ ಅದ, ಅದು ಭಾರ ಆಗಲ್ಲ. ಯಾವಾಗ ಮನಸ್ಸು ಹಗುರ ಆಗ್ತದ ಅವಾಗ ದೇಹ ತಾನೇ ಹಗುರ ಆಗ್ಲಿಕ್ಕೆ ಶುರು ಆಗ್ತದ. ಯಾಕಂದ್ರ ನಮ್ಮ ಮನಸ್ಸಿನ ಮೇಲೆ ನಮಗೊಂದು ನಿಯಂತ್ರಣ ಬರಕ್ ಶುರು ಆಗ್ತದ. ಸುಮ್ ಸುಮ್ನೆ ತಿನ್ನಕ್ ಶುರು ಮಾಡೋದಿಲ್ಲ, ಎಲ್ಲ ಚಂದ ಕಂಡಿದ್ದು ರುಚಿ ಕಂಡಿದ್ದು ತಿನ್ನಕ್ ಶುರು ಆಗೋದು, ಅಲ್ಲಿ ನಿಯಂತ್ರಣ ಬರ್ತದ. ಇಲ್ಲ ಅಂದ್ರೆ ಬರಕ್ ಸಾಧ್ಯ ಇಲ್ಲ. ಈಗ ನಿಯಂತ್ರಣ ಇಲ್ಲ, ಅದಕ್ಕೆ ಎಲ್ಲ ಏರಪೇರ ಆಗ್ಬಿಟ್ಟ. ನಮ್ಮ ಮನಸ್ಸಿನ ಮೇಲೆ ನಮಗೆ ಸರಿಯಾದ ನಿಯಂತ್ರಣ ಇಲ್ಲ. ಅದಕ್ಕೆ ನಮಗ್ ನಾಲ್ಗೆ ಬ್ಯಾಡ ಅಂತದ, ನಾಲ್ಗೆ ಬೇಕಂತದ, ದೇಹ ಬ್ಯಾಡ ಅಂತದ. ಆದ್ರೂ ಹಂಗೆ ತಿನ್ನೋದ್ ನಡ್ದೇ ಇರ್ತದ ನಮಗ. ಒಂದಕ್ಕೊಂದು ತಾಳ್ಮೇಳ ಇಲ್ಲ, ದೇಹಕ್ಕೂ ನಾಲಿಗೆಗೂ ಮನ್ಸಿಗೂ. ಇದು ಒಂದ್ ಹೇಳ್ತದ, ಅದು ಒಂದ್ ಹೇಳ್ತದ, ಹಂಗೆ ಕೆಲಸ ನಡ್ದೇ ಇರ್ತದ. ದೇಹ ಬ್ಯಾಡು ಬ್ಯಾಡು ಅಂತಿರ್ತದ, ನಾಲಿಗೆ ಬೇಕು ಬೇಕು ತಿನ್ನು ಅಂತಿರ್ತದ ಸರ್. ಹಂಗಾಗಿ ನಾಲಿಗೆಗೂ ದೇಹಕ್ಕೂ ತಾಳ್ಮೇಳ ಇಲ್ಲಾರ್ದಂಗಾಗಿ ಬೊಜ್ಜು ಅತಿಯಾಗಿ ಗುಟ್ಟದ ಇವತ್ತು. ಆರೋಗ್ಯದ ಆಹಾರ ಬಿಡ್ತೀವಿ, ಅನಾರೋಗ್ಯ ಆಹಾರ, ರುಚಿಕರ ಆಹಾರ ತಿನ್ನಕ್ ಶುರು ಮಾಡ್ತೀವಿ. ಇವು ಬ್ಯಾಡ್ ನಮ್ಗಂತಿ, ಅವು ಬೇಕಂತಿ. ಈ ರೀತಿ ಆಗಿ ಎಲ್ಲ ನಿಯಂತ್ರಣ ಕಳ್ಕೊಕಚ್ಚಿ ಹಂಗಾಗ್ಬಾರ್ದು. ಧನ್ಯವಾದಗಳು.